ಶಿರಸಿಯ ಗ್ರೀನ್ ಕೇರ್ ಸಂಸ್ಥೆಯ ವತಿಯಿಂದ ಶಿರಸಿ ಹಾಗೂ ಯಲ್ಲಾಪುರ ತಾಲೂಕುಗಳಲ್ಲಿ ಯುವಕ ಯುವತಿಯರಿಗೆ ಪ್ರಾಜೆಕ್ಟ್ ಕೌಶಲ್ಯ ವಿಕಾಸನ ಯೋಜನೆಯಡಿ ಉಚಿತ ಔದ್ಯೋಗಿಕ ಕೌಶಲ್ಯ ತರಬೇತಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಗ್ರೀನ್ ಕೇರ್ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಶ್ಯಾಮ್ ಸುಂದರ್ ತಿಳಿಸಿದರು.
ಶಿರಸಿ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗ್ರೀನ್ ಕೇರ್ ಅಧ್ಯಕ್ಷ ಡಾಕ್ಟರ್ ಶ್ಯಾಮ್ ಸುಂದರ್ ಅವರು, ಗ್ರೀನ್ ಕೇರ್ ಸಂಸ್ಥೆಯು 2021ರಿಂದ ಪ್ರಾರಂಭವಾಗಿ ಉತ್ತರ ಕನ್ನಡ, ಹಾವೇರಿ, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಆರೋಗ್ಯ, ಶಿಕ್ಷಣ, ಪರಿಸರ ಸಂರಕ್ಷಣೆ, ವ್ಯಸನಮುಕ್ತ ಜಾಗೃತಿ ಸೇರಿದಂತೆ ಅನೇಕ ಸಮಾಜಮುಖಿ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಾ ಬಂದಿದೆ. ಕಳೆದ 4 ವರ್ಷಗಳಿಂದ ಈವರೆಗೆ ಸುಮಾರು 35ಕ್ಕೂ ಹೆಚ್ಚು ಆರೋಗ್ಯ ಜಾಗೃತಿ ಹಾಗೂ ತಪಾಸಣಾ ಶಿಬಿರಗಳನ್ನು ಆಯೋಜಿಸಲಾಗಿದೆ. ರೋಟರಿ ಸಂಸ್ಥೆಯ ಸಹಯೋಗದಲ್ಲಿ ಐದಕ್ಕೂ ಹೆಚ್ಚು ಉಚಿತ ಕಣ್ಣಿನ ಪೊರೆ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರ ಹಮ್ಮಿಕೊಂಡು 650ಕ್ಕೂ ಹೆಚ್ಚು ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ನೀಡಿ ಉಚಿತ ಕನ್ನಡಕವನ್ನು ವಿತರಿಸಲಾಗಿದೆ. 25ಕ್ಕೂ ಹೆಚ್ಚಿನ ಶಾಲೆಗಳಿಗೆ ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಗಳನ್ನು ವಿತರಿಸಿ ಜಾಗೃತಿ ಮೂಡಿಸಲಾಗಿದೆ. ಹಿರಿಯ ನಾಗರಿಕರ ಆರೈಕೆಗಾಗಿ ವೃದ್ಧಾಶ್ರಮಗಳಲ್ಲಿ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳಲಾಗುತ್ತಿದೆ ಎಂದರು.
ಏನಂದರೆ ಕೌಶಲ್ಯ ವಿಕಾಸ ಅಂತ ಒಂದು ಯೋಜನೆಯನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈ ಕೌಶಲ್ಯ ವಿಕಾಸ ಅಂದರೆ ಕೌಶಲ್ಯದ ಬಗ್ಗೆನೇ ಈ ಕಾರ್ಯಕ್ರಮ ನಡೀತದೆ ಈ ಯೋಜನೆಯಲ್ಲಿ. ಈ ಯೋಜನೆಯನ್ನು ಈಗ ನಾವು ನಾಲ್ಕು ತರಹದ ಒಂದು ಕೋರ್ಸ್ಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದನೇದಾಗಿ ಅಕೌಂಟ್ ಅಸಿಸ್ಟೆಂಟ್ ಅಂತ, ಇದು ಬಿಕಾಮ್ ಆದ ಹುಡುಗರಿಗೆ. ಈಗ ಮೇಯ್ನ್ ಆಗಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ತಿಂಗಳಿಗೆ ಒಂದ್ಸಲ ಎಲ್ಲರಿಗೂ ಆನ್ಲೈನ್ನಲ್ಲಿ ಇಂಟರ್ವ್ಯೂ ಮಾಡಿಸ್ತಾ ಇದ್ದೀವಿ. ಆನ್ಲೈನ್ ಇಂಟರ್ವ್ಯೂ ಅಂದರೆ ಇಲ್ಲಿ ಅವರಿಗೆ ಬೆಂಗಳೂರಿಗೆಲ್ಲ ಹೋಗಿ ಇಂಟರ್ವ್ಯೂ ಕೊಡ್ಲಿಕ್ಕಾಗಲ್ಲ. ಹಾಗಾಗಿ ನಾವು ಆನ್ಲೈನ್ ಇಂಟರ್ವ್ಯೂ ಸಹ ಮಾಡ್ತಾ ಇದ್ದೀವಿ. ಅವ್ರು ಏನು ಹೇಳ್ತಾರೆ ಅಂದರೆ ಡಿಗ್ರಿ ಆದ ಹುಡುಗರು ತುಂಬ ಇದ್ದಾರೆ ಉತ್ತರ ಕನ್ನಡದಲ್ಲಿ, ಒಳ್ಳೆ ಇಂಟೆಲಿಜೆಂಟ್ ಸ್ಟೂಡೆಂಟ್ಸ್ ಇದ್ದಾರೆ, ಬಟ್ ಡಿಗ್ರಿ ಆಗಿರುತ್ತೆ, ಅವ್ರಿಗೆ ಕೌಶಲ್ಯ ಇರಲ್ಲ. ಮೇನ್ ನಮಗೆ ಕೌಶಲ್ಯ ಇರುವಂಥ ಸ್ಟೂಡೆಂಟ್ಸ್ ಬೇಕು ಅಂತ ಅವರ ಒಂದು ಬೇಡಿಕೆಯ ಮೇರೆಗೆ ನಾವು ಸಹ ಏನು ಮಾಡ್ತಾ ಇದ್ದೀವಿ ಅಂದರೆ ಈಗ ಅಕೌಂಟ್ ಅಸಿಸ್ಟೆಂಟ್ ಯಾರೇ ಬಿಕಾಮ್ ಆದ ಹುಡುಗರು ಇರಲಿ, ಜಸ್ಟ್ ಪಾಸ್ ಆದರೂ ಸಾಕು, ಅವರಿಗೆ ನಾವು 45 ದಿನದ ಒಂದು ಕೋರ್ಸನ್ನು ಮಾಡ್ತಾ ಇದ್ದೀವಿ. ಇದು ಕಂಪ್ಲೀಟ್ಲಿ ನಾವು ಕೌಶಲ್ಯ ಅಭಿವೃದ್ಧಿ ಟ್ರೈನಿಂಗ್ ಅಂದರೆ ಅವರಿಗೆ ಕೆಲಸ ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು, ಇದರ ಬಗ್ಗೆ ನಾವು ನುರಿತ ಒಳ್ಳೊಳ್ಳೆ ಪ್ರೊಫೆಸರ್ಸನ್ನೆಲ್ಲ ಕರೆದು ನಾವು ಒಳ್ಳೆ ಒಂದು ಕ್ಲಾಸ್ ಮಾಡ್ತಾ ಇದ್ದೇವೆ. ಸಿರ್ಸಿಯಲ್ಲೇ ನಮ್ಮ ಕ್ಲಾಸ್ ರೂಮು ಇದೆ. ಇಲ್ಲಿ ನಾವು ಎರಡು ಕೋರ್ಸನ್ನು ಸಿರ್ಸಿಯಲ್ಲಿ ಮಾಡ್ತಾ ಇದ್ದೇವೆ. ಒಂದು ಆರೋಗ್ಯ ಸಹಾಯಕರು ಅಂತ. ಆರೋಗ್ಯ ಸಹಾಯಕರು ಅಂದರೆ ಇವ್ರಿಗೆ SLC ಆದರೂ ಸಾಕು. SLC ಆದವರು ಯಾರು ಇರಲಿ, ಮೇಲ್ ಆರ್ ಫಿಮೇಲ್ ಯಾರು ಬೇಕಾದ್ರೆ ಬರ್ಬೋದು. ಅವರಿಗೆ ನಾವು ಒಂದು ಆಸ್ಪತ್ರೆಯಲ್ಲಿ ಹೋಗಿ ಕೆಲಸ ಮಾಡೋದು ಯಾವ ಥರ, ಅದಕ್ಕೆ ಕೆಲವು ಸಿಸ್ಟಮೆಟಿಕ್ ಆದ ಕೆಲವು ನಿಯಮಗಳಿದೆಯಲ್ಲ, ಈ ನಿಯಮಗಳು ಆಸ್ಪತ್ರೆಯಲ್ಲಿ ಯಾವ ಥರ ಕೆಲಸ ಮಾಡಬೇಕು, ಇವರಿಗೂ ನಾವು ಟ್ರೈನಿಂಗ್ಗಳನ್ನು ಅವರಿಗೆ ಪ್ರಾಕ್ಟಿಕಲ್ಗಳನ್ನು ಹಾಸ್ಪಿಟಲ್ಗಳಲ್ಲೇ ಕೊಡ್ತಾ ಇದ್ದೀವಿ. ಇಲ್ಲಿ ಸಿರ್ಸಿಯಲ್ಲಿರುವಂಥ ಹಾಸ್ಪಿಟಲ್ಗಳಲ್ಲಿ ಕೊಡ್ತೇವೆ. ಈ ಒಂದು ಟ್ರೈನಿಂಗ್ ಆದವರಿಗೆ ಅದೇ ಆಸ್ಪತ್ರೆಯಲ್ಲಿ ಕೆಲಸಕ್ಕೂ ತಗೊಳ್ತಾರೆ. ಯಾಕಂದ್ರೆ ಫಸ್ಟ್ ಕೆಲವರು ಬಂದು ಕೆಲಸಕ್ಕೆ ಆಯಾ ಇರ್ಬೋದು, ಅಂದ್ರೆ ಜನರಲ್ ನರ್ಸಿಂಗ್ ಅಂತ ನಾವು ನರ್ಸಿಂಗ್ ಅಂತ ಅಲ್ಲ, ಇದು ಆರೋಗ್ಯ ಸಹಾಯಕರು. ಅಟ್ಲೀಸ್ಟ್ ಅವರಿಗೆ ಒಂದು ಬೆಡ್ ಮೇಕಿಂಗ್ ಆಗಲಿ, ಬ್ಯಾಂಡೇಜ್ ಡ್ರೆಸ್ಸಿಂಗ್ ಮಾಡೋದು ಯಾವ ಥರ, BP checkup ಹೆಂಗೆ ಮಾಡೋದು, ಶುಗರ್ ಚೆಕಪ್ ಹೆಂಗೆ ಮಾಡೋದು, ಇದರ ಬಗ್ಗೆ ಎಲ್ಲ ಒಂದು ಟ್ರೈನಿಂಗ್ ಕೊಟ್ಟು 45 ಡೇಸ್ ಕಂಪ್ಲೀಟ್ಲಿ. ಅಂದರೆ ಇವರಿಗೆ ಸಂಡೇನೂ ರಜೆ ಇರಲ್ಲ ಈ ಕೋರ್ಸಲ್ಲಿ. ಬೆಳಿಗ್ಗೆ ನಾವು 9 ಗಂಟೆ ಸ್ಟಾರ್ಟ್ ಆದರೆ 6 ಗಂಟೆವರೆಗೂ ಕೋರ್ಸ್. ಯಾಕಂದರೆ ಟೈಮ್ ವೆರಿ ಇಂಪಾರ್ಟೆಂಟ್ ಇರುತ್ತೆ. ಡ್ಯೂರೇಷನ್ 45 ಡೇಸ್ ಇರೋದ್ರಿಂದ ಪ್ರತಿಯೊಬ್ಬರಿಗೆ ಕಂಪ್ಲೀಟ್ಲಿ ಉಚಿತ. ಒಂದು ವ್ಯಕ್ತಿಯಿಂದ ಒಂದು ರೂಪಾಯಿನೂ ತಗೊಳ್ಳಲ್ಲ ಯಾವ ಕಾರಣ. ಇದೆಲ್ಲರೂ ನಾವು ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ. ಇದೇ ಥರ ನಾವು ಯಲ್ಲಾಪುರದಲ್ಲಿ ಎರಡು ಕೋರ್ಸನ್ನು ಮಾಡ್ತಾ ಇದ್ದೀವಿ. ಯಲ್ಲಾಪುರದಲ್ಲಿ ಒಂದು ಇದು ಯಾವ್ದು ಹೇಳಿ, ಬ್ಯೂಟಿಷಿಯನ್ ಕೋರ್ಸ್. ಅಂದರೆ ಪಾಪ ಮನೇಲಿ ಇರ್ತಾರೆ ಕೆಲವರಿಗೆ, ಏನಾದರೂ ನಾವು ಕಲಿಬೇಕು ಅಂತ ಒಂದು ಇದಿರುತ್ತೆ. ಅಂಥವ್ರಿಗೆ ನಾವು ಬ್ಯೂಟಿಷಿಯನ್ ಕೋರ್ಸನ್ನು ಮಾಡ್ತೇವೆ. ಮತ್ತೊಂದು ಅವರಿಗೆ ಮೇಯ್ನಾಗಿ ನಾವು ಹೊಲಿಗೆ, ಫ್ಯಾಷನ್ ಡಿಸೈನಿಂಗ್, ಈ ಕೋರ್ಸನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ 45 ಡೇಸ್ನ ಕೋರ್ಸ್ಗಳಾಗಿರುತ್ತದೆ. ಈ 45 ಡೇಸ್ ಕೋರ್ಸಲ್ಲಿ ಅವರಿಗೆ ಕಂಪ್ಲೀಟ್ ಆದಮೇಲೆ ಅವ್ರಿಗೊಂದು ಸರ್ಟಿಫಿಕೇಟ್ ಕೊಡ್ತೇವೆ ನಾವು. ನಮ್ಮ ಸಂಸ್ಥೆಯಿಂದ ಒಂದು ಸರ್ಟಿಫಿಕೇಟ್, ಇಂಥ ಕೋರ್ಸ್ ಆಗಿದೆ ಅಂತ ಹೇಳಿ ಒಂದು.
ಸಂಸ್ಥೆಯ ಕಾರ್ಯದರ್ಶಿ ಜಿತೇಂದ್ರ ಕುಮಾರ್ ತೋನ್ಸೆ ಮಾತನಾಡಿ, ಪ್ರಾಜೆಕ್ಟ್ ಕೌಶಲ್ಯ ಯೋಜನೆಯಡಿ ಜುಲೈ ಮೂರನೆಯ ವಾರದಿಂದ ಶಿರಸಿಯಲ್ಲಿ ವಾಣಿಜ್ಯ ಪದವೀಧರರಿಗೆ ಅಕೌಂಟ್ ಅಸಿಸ್ಟೆಂಟ್ ವಲಯದಲ್ಲಿ 30 ದಿನಗಳ ತರಬೇತಿ, 10ನೆಯ ತರಗತಿ ಉತ್ತೀರ್ಣರಾದವರಿಗೆ ಆರೋಗ್ಯ ಸಹಾಯಕ ವಲಯದಲ್ಲಿ 45 ದಿನಗಳ ತರಬೇತಿ ಆಯೋಜಿಸಲಾಗಿದೆ. ಯಲ್ಲಾಪುರ ತಾಲೂಕಿನಲ್ಲಿ 10ನೆಯ ತರಗತಿ ಉತ್ತೀರ್ಣರಾದ ಯುವತಿಯರಿಗೆ 45 ದಿನಗಳ ಫ್ಯಾಷನ್ ಡಿಸೈನಿಂಗ್ ಹಾಗೂ ಬ್ಯೂಟಿಷಿಯನ್ ತರಬೇತಿಗಳನ್ನು ಹಮ್ಮಿಕೊಳ್ಳಲಾಗಿದೆ. ಪರಿಣಿತ ಸಂಪನ್ಮೂಲ ತರಬೇತುದಾರರನ್ನೊಳಗೊಂಡ ತಂಡದಿಂದ ಉಚಿತ ತರಬೇತಿ ನೀಡಲಾಗುತ್ತಿದ್ದು, ತರಬೇತಿಯಲ್ಲಿ ಔದ್ಯೋಗಿಕ ಕೌಶಲ್ಯದ ಜೊತೆ ಜೀವನ ಕೌಶಲಾಭಿವೃದ್ಧಿಗೂ ಆದ್ಯತೆ ನೀಡಿ ಅಭ್ಯರ್ಥಿಗಳು ಸಮರ್ಥ ಉದ್ಯೋಗ ಹೊಂದುವಂತೆ ಪ್ರೇರಣೆ ನೀಡಲಾಗುತ್ತದೆ ಎಂದರು.
ರಿಸೀವ್ ಮಾಡ್ತಾ ಇಲ್ಲ. ಈಗ ಏನೇ ಇದ್ರು ಎಲ್ಲರೂ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟನ್ನು ನಾವು ನಮ್ಮ ಏನು ಸ್ಯಾಲ್ರಿಲಿ ಒಂದು 10% ಇರ್ಬೋದು, 20% ಪ್ರತಿ ತಿಂಗಳು ನಾವು ತೆಗೆದು ಇಂಥ ಕಾರ್ಯಕ್ರಮಗಳನ್ನ ನಾವು ತೆಗೆದಿರ್ತಾ ಇದೀವಿ. ಸೊ ಎಲ್ಲೂ ನಾವು ಓಕೆ, ನಮಗೆ ಎಲ್ಲೋ ಲಕ್ಷಗಟ್ಟಲೆ ಫಂಡ್ಸ್ ಇದೆ, ಆ ಥರದ್ದೇನೂ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಎಷ್ಟು ಏನೇ ಆದರೂ ಸಣ್ಣ ಯಾವುದೋ ಸಣ್ಣ ಪ್ರಮಾಣದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸಣ್ಣ ಪ್ರಮಾಣ ಆದರೂ ಒಳ್ಳೆ ಜನರಿಗೆ ಒಳ್ಳೇದಾಗಬೇಕಂತ ನಮ್ಮದು ಉದ್ದೇಶ. ಸೊ ಇವತ್ತು ಕರೆದಿರುವಂಥ ಕಾರ್ಯಕ್ರಮಕ್ಕೆ ಅದ್ರ ಬಗ್ಗೆ ಜಾಸ್ತಿ ಮಾಹಿತಿಗಳನ್ನ ಜಿತೇಂದ್ರ ಸರ್ ಅವರು ನೀಡ್ತಾರೆ.
ಹೆಚ್ಚಿನ ಮಾಹಿತಿ ಹಾಗೂ ನೋಂದಣಿಗಾಗಿ ವೀರಭದ್ರಗಲ್ಲಿಯ ಸಾಗರ ರೈಸ್ ಮಿಲ್ ಸಮೀಪದಲ್ಲಿರುವ ಗ್ರೀನ್ ಕೇರ್ ಸಂಸ್ಥೆಗೆ ಭೇಟಿ ನೀಡಬಹುದು ಅಥವಾ 08384451261, 8904558570, 8904531261 ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಬಹುದು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಗ್ರೀನ್ ಕೇರ್ ಸಂಸ್ಥೆಯ ಉಪಾಧ್ಯಕ್ಷೆ ರೋಹಿಣಿ, ಸದಸ್ಯರಾದ ಪ್ರಕಾಶ್ ಮುಳೆ, ಉದಯ ನಾಯ್ಕ್, ಗಜಾನನ್ ಭಟ್, ಡಾಕ್ಟರ್ ಸಹನಾ ಇದ್ದರು. Canara Plus News, Sirsi.